ಅಲ್ಲಿ ಎಷ್ಟು ಬೇಕು ಟಿಕೆಟ್ಗೆ?
ವಾ.
ಎಣ್ಣೆ.
ಎಲ್ಲ ಅಯ್ಯೋ ಆರ್ತು, ನಿನ್ ಮೇಲೆ ಆರ್ತು. ನೀನು ಫಸ್ಟ್ ಡೇ ಬಂದಿರೋ ಚೆನ್ನಾಗಿರ್ತಿತ್ತು, ಇವಾಗ ಬಂದ್ಬಿಟ್ಟು ಬಾಡೋಗೈತೆ ಅಂದ್ರೆ.
ದಿನ ತೆಗ್ದು ತೆಗ್ದು ಹಾಕ್ತಾ ಇರ್ಬೇಕು.
ಒಬ್ಬೊಬ್ಳೆ ಹೋಯ್ತಾವಳೆ, ಒಬ್ಬೊಬ್ಳೆ ಹೋಯ್ತಾವಳೆ. ನಾವಿಷ್ಟು ಜನ ಹಿಂಗೆ ಆಟ ಆಡ್ಸೋದು.
ಇದು.
Can you explain this one?
ಅಣ್ಣ, ಫುಲ್ ಖಾರ.
Panipuri challenge ಮಾಡಿದ್ರೆ ಇವಳೆ ಗೆಲ್ಲೋದು. ರೋಸ್ ಥರ H&M pose ಹಿಂಗೆ. Next.
H&M.
So hey guys, welcome back to new vlog, guys. Guys, ಇವತ್ತಿನ ವ್ಲಾಗು ಫ್ರೆಂಡ್ಸ್ ಜೊತೆ ಲೈಟಿಂಗ್ಸ್ ನೋಡೋಕೆ ಹೋಗುವ ಅಂತ ಹೋಗ್ತಿದ್ದೀವಿ. ಇನ್ನೂ ಎಲ್ಲರೂ, ಇನ್ನೂ ಯಾರೂ ಬಂದಿಲ್ಲ. ಭಾವನ ಆಲ್ರೆಡಿ ಮೈಸೂರಲ್ಲಿ ಅವಳೆ. ಈಗ ಎಲ್ಲರೂ ಮೂರು ಗಾಡೀಲಿ ಹೋಗೋಣ ಅಂತ ಪ್ಲ್ಯಾನ್ ಐತೆ. ಇವಾಗ ಹೋಗ್ತಿದ್ದೀವಿ. ಬನ್ನಿ ಹೋಗುವ. ಇವತ್ತು ಲೈಟಿಂಗ್ಸು, ಆಹಾರ ಮೇಳ, ಫ್ಲವರ್ ಶೋ ಎಲ್ಲಾನು ನೋಡ್ಕೊಂಡು ಬರೋಣ ಬನ್ನಿ. Welcome ಕೊಡು.
Welcome back to Ananya YouTube channel.
Guys, ಇವತ್ತು ನಾವು ಫ್ಲವರ್ ಶೋ ಬಂದಿದ್ದೀವಿ.
ಅಲ್ಲಿ ಎಷ್ಟು ಬೇಕು ಟಿಕೆಟ್ಗೆ?
ವಾ ಡ್ಯಾಡಿ, ಡ್ಯಾಡಿ, ನಂಗೂ ತಗೊಳ್ಳಿ ಡ್ಯಾಡಿ. ಡ್ಯಾಡಿ.
50 ರುಪೀಸ್ ಅಲ್ಲಿ ಹಬ್ಬ ಮಾಡ್ಕೊಂಡ್ ಬರೋದ್ರಲ್ಲಿ 50 ರುಪೀಸ್.
ಟಿಕೆಟ್.
ಸನ್ಫ್ಲವರ್ ನೋಡ್ರು.
ಈಗಾಗಲೇ ಫೋಟೋ ಫೋಟೋ ಸ್ಟಾರ್ಟ್ ಮಾಡಿದ್ರಾ?
ಚಾಮರಾಜನಗರ ಏನು, ಚಾಮರಾಜನಗರ.
ಹಾಂ, ಗುಂಡ್ಲುಪೇಟೆ.
ಅಲ್ಲಂತೂ ತಾಳಲ್ಲ ನಿಮ್ ಕಟ್ಕೊಂಡು.
ಇನ್ನೊಂದ್ಸಲ ಹೇಳ, ಹೇಳು ಹೇಳು. ಏಯ್, ಸನ್ಫ್ಲವರ್ ನೋಡ್ಬಾ, ಅಲ್ಲಿಗೆ ನಡಿ. ಸನ್ಫ್ಲವರ್ ನೋಡಿಲ್ಲ. ಇಲ್ಲಿ ನೋಡಿ ಹೆಂಗಾಗ್ಬಿಟ್ಟೈತೆ ಆಗ್ಲೇ. ನೋಡ್ದಾ?
ಸ್ಟಾರ್ಟ್.
ಸ್ಟಾರ್ಟ್ ಐತೆ. ಈ ಫೋಟೋ ತೆಗಿರ, ಫೋಟೋ.
ಪೋಸ್ ನಂಬರ್ 1 ಸ್ಟಾರ್ಟ್ ಆಯ್ತು ಕಣೆ. ಏ, ಸ್ಟಾರ್ಟ್ ಆಯ್ತು. ಪೋಸ್ ನಂಬರ್ 1 ಪರ್ಸನ್ ತೆಗೀರಿ, ತೆಗೀರಿ.
ಏಯ್ ಏಯ್, ಈಗ ಆ ಹೂವು ಹಿಡ್ಕೊ, ಒಂದು ಫೋಟೋ ತಗೊಳ್ತೀನಿ.
ರೋಸ್.
ಏ ರೋಸ್.
ಒಂದು ಡೌಟ್.
ಏನ?
ಸನ್ಫ್ಲವರ್ ಸನ್ ಆ ಕಡೆಗೆ ಐತೆ, ಫ್ಲವರ್ ಈ ಕಡೆ.
This is not real flowers.
ಏಯ್, ಹಾಂ, ಹೈಬ್ರಿಡ್ ಸನ್ಫ್ಲವರ್ ಸೀಡ್ಸು, ಹೌದು.
ಹೌದು, ಇದ್ರಂಗೆ ಎಣ್ಣೆ ತೆಗಿತಾರಲ್ಲ ಅದು. ಇದು ನೋಡಿಲಿ, ಎಷ್ಟು ಸನ್ ಪ್ಯೂರ್ ಆಯಿಲ್. ಇದನ್ನ ಹಿಂಡು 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 ಹಿಂಡು, ಇದನ್ನ ಹಿಂಡಿ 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 ನಮಗೆ ಬಜ್ಜಿ ಮಾಡ್ಕೊಡು. ಏನೇ ಅನ್ನೋದ ಬಜ್ಜಿ ಮಾಡಕ್ ಎಣ್ಣೆ.
ಎಲ್ಲ ಅಯ್ಯೋ ಆರ್ತು, ನಿನ್ ಮೇಲೆ ಆರ್ತು. ನಿನ್ ಟೀ ಶರ್ಟ್ಗೆ ಹಾಕ್ತು. ಇಲ್ಲಿ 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 ಆರ್ತು.
ಅದೆಲ್ಲ ಆಗಿರೋದು ಇದು ಕಾಲೇಜಲ್ಲೇನೋ. ಅವನೇ ನಂಗೆ ಮಾಡಲ್ಲ, ನಿಂಗೆ ಮಾಡ್ತಾಳ, ಹೋಗು ಅಂದ್ಬಿಟ್ಲು.
ಅಲ್ಲ, ಹಿಂಗ್ ಬಾಡೋಗಿರೋ ಸನ್, ಏ, ಇವಾಗ ಇದೊಂದೇ ಈ ಥರ ಆಗಿರೋದಿನೆಲ್ಲ ಚೆನ್ನಾಗಿದೆ.
ವಾವ್ ಅಂತ ರಿಯಾಕ್ಷನ್ ಕೊಡ್ಬೇಕು ನೀನು, ವಾವ್ ಅಂತ. ಎಷ್ಟು ಚೆನ್ನಾಗಿ ನೀನು ಫಸ್ಟ್ ಡೇ ಬಂದಿರೋ ಚೆನ್ನಾಗಿರ್ತಿತ್ತು, ಇವಾಗ ಬಂದ್ಬಿಟ್ಟು ಬಾಡೋಗೈತೆ ಅಂದ್ರೆ.
ದಿನ ತೆಗ್ದು ತೆಗ್ದು ಹಾಕ್ತಾ ಇರ್ಬೇಕು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಅವ್ರು ನೀರು ಸ್ಪ್ರೇ ಮಾಡ್ತಾರೆ.
You're my baby Johnny, Johnny, baby Johnny.
Anuradha by.
ಏಯ್, ಅಲ್ಲಿ ನೋಡಿ.
ಆ ಕಡೆ ಹೋಗು ಅಂತಾರದ ಗೊಂಬೆ.
ಆ ಕಡೆ ಹೋಗು ಅನುರಾಧ, ಈ ಕಡೆ ತಗೋಬೇಡ ಅಂತ ಹೇಳ್ತಾರದು ಅವರು. ಏನೇ
ಕಿವಿದು ಗುಗ್ಗೆ ಪಗ್ಗೆ.
ಗೈಸ್, ಏನಂದ್ರೆ ಲಾವಣ್ಯ ಅಲ್ಲಿ ಹೋಗೋಳೆ, ಒಬ್ಬೊಬ್ಳೆ ಒಬ್ಬೊಬ್ಳೆ ಹೋಯ್ತಾವಳೆ, ಒಬ್ಬೊಬ್ಳೆ ಹೋಯ್ತಾವಳೆ. ನಾವಿಷ್ಟು ಜನ ಹಿಂಗೆ ಆಟ ಆಡ್ಸೋದು.
ಔಸ್ಕೊಂಡ್
ಇದು ಭಾವನ
ಎರಡನೇದು.
ಪ್ಲಾಸ್ಟಿಕ್ದಾ ಇದು? ಪ್ಲಾಸ್ಟಿಕಾ? Can you explain this one?
ಇಲ್ಲ, ಪ್ಲಾಸ್ಟಿಕ್ ಅಲ್ಲ, ನಿಜಾನೇ.
ಹಾಂ, ಎಕ್ಸ್ಪ್ಲೇನ್ ಮಾಡಿ ಯಾವ್ಯಾವ ಫ್ಲವರ್ಸ್ ಇದು ಅಂತ.
ಅದು ಮಲ್ಲಿಗೆ ಹೂವು.
ಹಾಂ.
ಇದು ಗುಲಾಬಿ ಹೂವು.
ಹ್ಞೂ ಹ್ಞೂ ಇಲ್ಲಿ ಒಬ್ಬೊಬ್ಳೆ ಏನಕ್ಕೆ ಹೋಗ್ತೀಯಾ? ಜೊತೆಗೆ ಬರಬೇಕು, ಜೊತೆಗೆ ಬಂದಮೇಲೆ ಜೊತೆಗೆ ಬಂದಮೇಲೆ ಜೊತೆಗೆ ಬರಬೇಕು.
ನಿಂತಿತ್ತಲ್ಲ ಅರ್ಧ ಗಂಟೆ ನಿಂತ್ಕಂತೀರ
ಹಂಗೆ ಒಬ್ಬೊಬ್ಬರೇ ಓಡಾಡಬಾರ್ದು ಆಯ್ತಾ?
ನೀವು ಅಷ್ಟೇ.
ತಪ್ಪಿಸ್ಕೊಬಿಟ್ರೆ ಆಮೇಲೆ ಕ್ಯೂಟ್ ಆಗೈತೆ ಪಾಪು ಅಂತ ಕರ್ಕೊಂಡೋಗ್ಬಿಟ್ರೆ.
ಎಷ್ಟೇ ಮುಂದುವರೆದ್ರು ಏರೋಪ್ಲೇನ್ ಹೋದ್ರೆ ಜನಗಳು ನೋಡಿ, ಜನಗಳು ನೋಡಿ, ಹಂಗೆ ಜನಗಳು.
ಅಲ್ಲಿ ಹೋಯ್ತು ಅಲ್ಲಿ ಹೋಯ್ತು ಹೋಯ್ತು.
ವ್ಲಾಗರ್ಗಳಿಗೆ ಸ್ಟ್ರಗಲ್ is real.
Cameraman ನೋಡ್ರಪ್ಪ.
Drone show.
ಅದ್ರಲ್ಲಿ ಯಾರೋ ರೀಲ್ಸ್ ಮಾಡಿ ಹಾಕಿದ್ರು ಒಳಗಡೆ.
ಒಳಗಡೆಗಿಂತ ಹೊರಗಡೆನೆ ಚೆನ್ನಾಗ್ ಕಾಣ್ತಿದೆ. ಹಾರ್ಟ್ ಮಾಡ್ತವ್ರ ಅನ್ಸುತ್ತೆ.
ನೋಡದ ಇರೋ ಮಾಡ್ತಾರೆ, ಪಕ್ಕಾ ಮಾಡ್ತಾರೆ.
ಹಾರ್ಟ್ ಬಿಡು ಅದು.
ಇಲ್ಲ, ಆಗಲ್ಲ.
ದಬಾಕಬಿಡ್ತು ಆಟೋ.
ಇಲ್ಲ.
ಹಾರ್ಟ್ ಹೋಗಿ ಮೊಟ್ಟೆ ಆಯ್ತು.
ಅಷ್ಟೇ.
ಇದು ಮಾತ್ರ ಕಡಿಮೆ.
ಇನ್ನೊಂದು ಬತ್ತು, ಇನ್ನೊಂದು ಬತ್ತು, ಇನ್ನೊಂದು ಬರುತ್ತೆ ಈಗ.
3000 ಎಲ್ಲ ಕೊಡೋದು ವೇಸ್ಟ್.
ಕಾಸು ಕೊಟ್ಬಿಟ್ಟು ನೋಡಿದ್ರ ಬದಲು ಇಲ್ಲಿ ನಿಂತ್ಕೊಂಡು ಆರಾಮಾಗಿ ನೋಡ್ಬೋದು.
ಅಲ್ಲಿಗಿಂತ ಇಲ್ಲೇ ಸಕ್ಕತ್ತಾಗ್ ಕಾಣಿಸುತ್ತೆ ವ್ಯೂ.
ಲೇ, ಡ್ರೋನ್ ಶೋನು ಅಷ್ಟೇ, ಆಚೆನೆ ಸಖತ್ತಾಗಿ ಕಾಣಿಸುತ್ತೆ.
ಓ, ಇಲ್ಲಿ ಇದನ್ನ ವಿಡಿಯೋ ಮಾಡ್ಬೇಕಿತ್ತು ಆಕ್ಚುಲಿ.
ಇದು ಫೋಟೋ ಹೋಗಂಗಿಲ್ಲ, ಅವ್ರು ಬಂದು ಹೇಳೋವರೆಗೆ ಸುಮ್ಮನೆ.
ಏ ಬನ್ನಿ ಹೋಗದ, ಇನ್ನೂ ಎಷ್ಟೊತ್ತು ನಿಂತ್ಕೊಂಡಿರ್ತೀಯ?
ಏ ಬಾರಲ್ಲ.
ಇದೆಲ್ಲ
ರೋಸ್ ನೋಡಿ ಗೈಸ್, ರೋಸ್
ಇದ್ನು ಹಾಕು ಮಿಸ್ಗೆ ಬರಲ್ವಾ?
ರೋಸ್ ಇಲ್ಲಿ.
ಹೂ ನನ್ನ ಸೂರ್ಯ ನೀನು.
ಹೇಳು ಹೇಳು ಪ್ಲೀಸ್.
ಸೂರ್ಯಕಾಂತಿ ಹೂವ ನಾನು ಸೂರ್ಯ ನೀನ್ ಎತ್ತ ಕಡೆ ಅದು ಅತ್ತ ಕಡೆ ಏನೋ ಬರ್ತದಲ್ಲ, ನನಗೆ ಏನೇ.
ಎಲ್ಲರ ಜೊತೆ ಸೆಲ್ಫಿ ತಗೋತಾಳೆ. ಏನಕ್ಕಂದ್ರೆ ಅವ್ರವ್ರ ಬರ್ತಡೇ ದಿನ ಹ್ಯಾಪಿ ಬರ್ಡೇ ಅಂತ ಹಾಕೊಳ್ಳೋಕ್ಕೆ. ಟೇಸ್ಟಿಗೆ ಇಸ್ಕೊಂಡವಳೀಗ ಧಾರವಾಡ ಬೇಡನ. ಹ್ಞೂ, ಈಗ ಹೊರಡ್ತಾರೆ ನೋಡಿ.
4 ಇರುತ್ತೆ ಅದ್ರಲ್ಲಿ, 5 ಕೊಡ್ತಾರೆ ಬಿಡು.
So
You don't want?
No, I don't want.
ತಿನ್ನು ಇದೆಲ್ಲ ನೀ ಯಾವಾಗ. ಅಣ್ಣ ಖಾರ, ಅಣ್ಣ ಫುಲ್ ಖಾರ.
ಅಯ್ಯೋ, ಪಾನಿಪುರಿ ಚಾಲೆಂಜ್ ಮಾಡಿದ್ರೆ ಇವಳೆ ಗೆಲ್ಲೋದು ಪಕ್ಕ.
ಮಾಡ್ಸು ಈಗ.
ಈಗ ಬೇಡ. ಏನು ಮಾಡ್ತಿದ್ಯಾ?
ಮಾಡ್ಸು. ಹಂಗೆ.
ಏ, ಹಂಗೆ ತಿನ್ನೋದ ಬನ್ನಿ.
ಇದು ಹೆಂಗ್ ತಿನ್ನಕೈತಿದೆ?
ಒಂದು ಜೋಳಕ್ಕೆ ಎಷ್ಟು?
ಚೆನ್ನಾಗಿ ಬರ್ತಾ ಇಲ್ಲ ಅಂತ ಹೊಸ ಚಾಪ್ಟರ್ ನಾನುವೆ.
ಹೊಸ ಚಾಪ್ಟರ್ ಓಪನ್ ಮಾಡಿ.
ಚಾಪ್ಟರ್ ಯಾರು ಓಪನೇ ಮಾಡಿಲ್ಲ, ಬರೀ ಬ್ಯಾಕ್. ಫ್ರೆಂಡ್ ಚಾಪ್ಟರ್ ಯಾರು ಓಪನೇ ಮಾಡಿಲ್ಲ, ಬರೀ
ಕಳ್ಳಿ, ಇವಾಗ ಓಪನ್ ಮಾಡ್ತಾವಳೆ.
ಒಂದು ಕಾನಲ್ಲಿ ಐದು ಐದು ಜನ ತಿಂತಾ ಇದೀವಿ ಒಂದು ಕಾನಲ್ಲಿ.
This is called friendship.
ಏನೇನೋ ಏನಂದೆ? ಅಯ್ಯೋ.
ಅಗಿ ಬೇಡ, ಅದನ್ನೇ ಹಿಡ್ಕ ಶೋ ತೋರಿಸ್ತಾಳು.
ಅಯ್ಯೋ ಪಾಪ, ಇಲ್ಲಿ ಬರೀ ಇಷ್ಟಿಷ್ಟೇ ಚಿಕ್ಕ ಬಾಯಿ, ಪುಟಾಣಿ ಬಾಯಿ ಇವಳ್ದು. ಇಲ್ಲಿ ಇವಳು ಈಸ್ಕೊಂಡು ಈಸ್ಕೊಂಡು ಹೊಟ್ಟೋಯ್ತಾಳೆ. ಈಗಿಲ್ಲ ನೀನು ಇವಳು ಈಗ ಇವಳಿಗೆ.
ನೋಡು ಕಣ್ಣೀರ್.
ಇಲ್ಲಿ ಇಲ್ಲಿ ನೋಡಿ ಹಿಂಗಾಗಿ.
ಕ್ಯಾಪ್ಚರ್ ಮಾಡು.
ಅಯ್ಯೋ, ಇಲ್ಲಿ ಹೆಂಗಾಗೈತೆ.
ಹಿಂಗೆ ಹಿಂಗೆ ತಿಂತಾರಾ?
ನೀ ಬೇಗ ತಿನ್ನಂಗೆ ಕೊಡಿಲ್ಲ, ಅವಳು ಇಸ್ಕೊತಾಳೆ ಮತ್ತೆ.
ಉಲ್ಟ್ ಬಳ್ದಿದೆ, ನಾನು ತಿನ್ಬೇಕಾ?
ನೋಡಿ ಈಗ ಫುಲ್ ಖಾಲಿ ಈಗ. ಹ್ಞೂ ಹ್ಞೂ ತೆಗಿ.
ವಿಡಿಯೋನೇ ಮಾಡ್ಬಿಟ್ಲು. ಫೋಟೋ ತೆಗಿ.
ಫೋಟೋ ತೆಗಿ, ಯಾವಾಗ ಮಾಡ್ದಲ್ಲ ಮಾಡಿ.
ಲೇ, ಕೆಳಗಡೆ ಮಾಡಿ ಸನ್ಫ್ಲವರ್ ಕಾಣ್ಲಿ.
ಏ ಲಾವಣಿ ಕೊಡೆ.
ಕ್ಲಿಕ್ ಮಾಡು.
ನಿಂಗೆ ಏನಾಯ್ತು?
ಇವಾಗ ಒಂದು ಪೋಸ್ಟ್ ಕೊಡ್ತೀವಿ ನೀಟಾಗಿ. ಹೆಂಗೆ?
ನೀನ್ ಹಿಂಗ್ ಕೊಡು, H&M post.
ಇಲ್ಲಿ ಇಲ್ಲಿ ಲೋಕಲ್ ತರ, ರೋಸ್ ತರ H&M pose ಹೆಂಗೆ?
ಹಂಗಲ್ಲ, ಇಲ್ಲಿ.
ಜಾರಾದು ಜಾರಾದು.
ಜರಾ ಪಾಟು.
ಜಾರಾ. ಹಾಂ, ನೆಕ್ಸ್ಟ್.
H&M, H&M. ಒಳ್ಳೆ ಕುಡಿದು ಬಿಟ್ಟು.
ಇವಾಗ ನೋಡಿದ್ದಾಯ್ತು, ಕಣ್ಣು ಕೆಲಸ ಕೊಟ್ಟಿದ್ದಾಯ್ತು. ನೆಕ್ಸ್ಟ್ ಇವಾಗ ಬಾಯಿ ಕೆಲಸ ಕೊಡ್ತಾ ಇದೀವಿ.
ಹೊಟ್ಟೆ ಕೆಲ್ಸ ಕೊಡ್ಬೇಕು Because ಡೈಜೆಷನ್ಗೆ.
ಬಾಯಿಗೆ, ಹೊಟ್ಟೆಗೆ. ನೆಕ್ಸ್ಟ್ ಹೊಟ್ಟೆಗೆ ಕೆಲಸ, ಕೈಗೆ ಕೆಲಸ.
ಎಲ್ಲಿಗೆ?
ಫೆಸ್ಟ್.
ಅಂಕಲ್ ನೋಡ್ ಹಂಗೆ ಪಬ್ಲಿಕ್ ರಿಯಾಕ್ಷನ್ಸ್ ನೋಡುತ್ತೆ ಹಂಗೆ. ಪಬ್ಲಿಕ್ ರಿಯಾಕ್ಷನ್.
ಇವಾಗ ನಾವು ಆಹಾರ ಮೇಳಕ್ ಬಂದ್ವಿ.
ಅದ್ರಲ್ಲಿ ಅನುರಾಧ ಇದು ಆಡ್ತಾ ಇದ್ದಾಳೆ ಅಂತೇಳು.
ಅನುರಾಧ ಈಗ ಇದನ್ನ ಆಡ್ತಿದ್ದಾಳೆ.
ಗೊತ್ತಿಲ್ಲ ಕಣೆ ನಂಗೆ.
ಅಲ್ಲಿ
ತಾಳೆ ಡಿಕ್ಕಿ ಗಿಡ.
ಎಲ್ಲೈತೆ?
ಬರ್ತೈತಿ ಈಗ ನೋಡು, ಯಾರೋ ಒಬ್ರು.
ಡಿಕ್ಕಿಲಿ ಜಾಗ ಇಲ್ಲ, ಬ್ಯಾಗೇ ತುಂಬ. ಇಲ್ಲಿಗೆ ಇವಳು ಡಿಕ್ಕಿಗೆ ಇದಾಗ್ತಾಳೆ, ಅಂಬ್ರಲ ಹಾಕ್ತಾಳೆ.
ಚೆನ್ನಾಗಿರುತ್ತೆ ಆಕ್ಚುಲಿ.
ಮಷಿನ್ ಇಷ್ಟ ಇಲ್ಲ.
ಏನು ಈಗ ನಮ್ ತಾವ್ ಒದಾಡಕ್ಕೂ ಕಾಸಿಲ್ಲ.
ನೀನ್ ಯಾರೋ ಕೂರ್ಸ.
ಇಲ್ಲೇ ಬಂದ್ಬಿಟ್ರು, ನನ್ ಮೇಲೆ ಬಂದ್ರು.
ಅದಕ್ಕೆ ಈ ಲೆವೆಲ್ಸ್ ಬೇಕು ಅಂತ.
ಇಳಿಸುವಾಗ ಮಜಾ ಇರುತ್ತೆ ಅವ್ರಿಗೆ.
ಏ ಜನ ಐಫೋನ್ ಇಂದ ಈಗೆಲ್ಲ ಗೂಗಲ್ ಪಿಕ್ಸೆಲ್ ಚೇಂಜ್ ಆಯ್ತು.
ಮಾಡು.
ಎಲ್ಲ ನಮ್ದೇ ನೋಡ್ಕೊಂಡು ನಗ್ತಾ ಹೋಯ್ತವ್ರೆ. ನೀನ್ ಎಂತ ಇದಾಗಿದ್ಯಾ? ಬರ್ತಾ ಇಲ್ವಾ?
ವಾವ್, ಇವಳು ಹೇಳಿದ್ದು.
ಲೇ, ಕೈ ಹಾಕ್ಬೇಡ.
ಏನದು?
ಗಿರ್ಮಿಟ್.
ಗಿರ್ಮಿಟ್ ಮಿರ್ಚಿ ಅಂತೆ.
ಲೇ, ಒಂದೇ ಇಟ್ಟು ಕೈ ಹಾಕ್. ನನ್ ಗಾಗಲ್ಸ್ ಚೆನ್ನಾಗ್ ಗೊತ್ತಾಯ್ತಾ?
ಸಖತ್ತಾಗಿ ಕಾಣಿಸ್ತಿದ್ಯಾ.
ಹೇ ರೋಸ್,
ಹೇ ರೋಸ್.
ನೀನ್ ಅವೆಲ್ಲ ಹಿಡ್ಕೊ, ನನಗ್ ಬಾಟ್ಲು.
ಮಮ್ಮಿ ಮಮ್ಮಿ, ನಾವೆಲ್ಲ ಚಿಲ್ಡ್ರನ್ಸು. ಇವಳು ಮಮ್ಮಿ.
ಲೇ, ಮೆಣಸಿನ್ಕಾಯಿ ತಿಂತೀನಿ ಇರು ನೋಡೋಣ.
ಮೊಬೈಲ್ಗಳು ಕೊಡಿ, ಇಟ್ಕೋತೀನಿ.
ಮಡ್ಕೆ ಮನೆಗ್ ತಗೋಗದ?
ಹೌದು ಕಣೆ.
ಏನು? ಮಡ್ಕೆ ಮನೆಗ್ ತಗೊಂಡೋಗದ?
ಅಲ್ಲಿ ಮೆನ್ಷನ್ ಮಾಡೋರು ನಿಮ್ಮಂತವ್ರು ಇರೋ.
ಶವರ್ಮ ಇದು.
ಚಿಕನ್ ತಗೋಬೇಕಿತ್ತು.
ಈಗ
ಒಂದ್ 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 ಕೊಟ್ಟಾಯ್ತು. ನೆಕ್ಸ್ಟ್ ನಂಗೆ.
ಗೈಸ್, ನಾನು ಮತ್ತೆ ಅನುರಾಧ ವೆಜ್ಜು, ಇವ್ರು ಮೂರು ಜನ ನಾನ್ ವೆಜ್ಜು.
ಲೇ, ಅವರೆಲ್ಲ ನಮ್ನ ಮಂಗ ಅನ್ಕೊ.
ಬಿರಿಯಾನಿ ತಿಂತಾವ್ರಿ ಇವರು.
ಲೇ, ಬ್ಯಾಡ
ಕರ್ಕ ಬರಕ್ಕೆ.
ನಮ್ಮನೆ ನನ್ನ ಒಂದ್ ಸಾಕ್ಷಿ.
ಲೇ ಲಾವಣ್ಯ, ಮಂಡಿ ಬಿಟ್ರಿ ಬಲ್ಲೆ ಬಿರಿಯಾನಿ.
ಸುಮ್ನಿರೇ.
ಎಲ್ಲ ನಾನ್ ವೆಜ್, ನಾನ್ ವೆಜ್.
ಅನನ್ಯ, ಅನನ್ಯ.
ಹೊಟ್ಟೆ ತುಂಬ್ತಾ?
ನಂಗಂತೂ ತುಂಬ್ತಪ್ಪ.
ಇಲ್ವಾ? ನಿನಗೆ ಹೊಟ್ಟೆ ತುಂಬ್ತಾ? ನಿನಗೆ?
ಸ್ವಲ್ಪ ಜಾಗ.
ನಿಂಗೆ?
ನಂಗೆ ನೋ ಹೊಟ್ಟೆ ತುಂಬಿಂಗ್.
ಇನ್ನೊಂದ್ ಸ್ವಲ್ಪ ಜಾಗ ಇದೆಯಂತೆ.
ನಡೀರಿ ಮತ್ತೆ. ಏ, ಇವಳಿಗಿನ್ನೂ ಹೊಟ್ಟೆ ತುಂಬಿಲ್ವಂತೆ.
ಮೇಲುಕೋಟೆ ಪುಳಿಯೋಗರೆ.
ಎಲ್ಲ ತಿಂದಿದೀವಿ, ಆದ್ರೆ ಯಾವ್ದು ಹೊಟ್ಟೆ ತುಂಬ
ಮೇಲುಕೋಟೆ ಪುಳಿಯೋಗರೆ.
ಶೇರಿಂಗ್ ಅಲ್ವಾ?
8:30 ಆಯ್ತು.
ಹಾಯ್. ತೋರ್ಸು, ಅದು ತೋರ್ಸು.
10, 20, ಆಮೇಲೆ 50.
ಎಂಡ್ಗೂ ಹೋಗುತ್ತೆ. ಎಂಡ್ಗೂ ಹೋಗುತ್ತೆ. ಏಯ್ ಏಯ್, ಅದು ಸ್ಪೀಡ್ದು. ಥೂ.
ವಾ, ಏನೋ ಮಾಡುದ್ನು ಅವಣ್ಣ ಮುರ್ದಾಕಿದ್ರೆ ನಮ್ನೇ.
ಸ್ಪೀಡ್ದು. ಇದು ಎಂಡು ಫುಲ್ ಟ್ಯಾಂಕ್ ಮಾಡ್ಕೋಬೋದು ಹಿಂಗೆ. ಇಲ್ಲಿಗೆ ತಿರುಗಿಸ್ಬಿಟ್ಟವಳು. ಫುಲ್ ಟ್ಯಾಂಕ್ ನಾವೇ ಮಾಡ್ಕೋಬೋದು. ಮತ್ತೆ 100 ಸ್ಪೀಡಲ್ಲೂ ಆರಾಮಾಗಿ ನಾವೇ ಹೋಗ್ಬೋದು. ಈಗ ನೋಡಿ, ನಿಂತಿರ್ತವೆ, 100 ಸ್ಪೀಡಲ್ಲಿ ಐತಾಳೆ ಅವಳು.
ಅಡಾಪ್ಟ್ ಮಾಡ್ಕೋತಾಳ.
ಇದು ಮಾಡೋಣ. Okay, alright. Campa, Campa, energy, energy, Campa, energy, Campa, energy, Campa, energy.
ಏನ್ ಬ್ಯಾಲೆನ್ಸು!
ಅನು, ನಾನು ಯೂಟ್ಯೂಬ್ ಲೈಟಿಂಗ್ಸ್ ಗಾನೆ ಮಾಡಿರ್ಲಿಲ್ಲ ಅನ್ಸುತ್ತೆ.
ಖತಮ್, bye bye, tata, good bye.
ಅನು, ಇದು ಬನ್ನಿ ಮಂಟಪ ರೋಡ್ ಅನ್ಸುತ್ತೆ.
ಅವಳಿಗೆ ಹೇಳು ಬರ್ತೀವಿ ಅಂತ.
Yeah.